ಸೊ ಗೆಳೆಯರೆ, ಬ್ರಹ್ಮೋಸ್ ಟು ಹೈಪರ್ಸೋನಿಕ್ ಮಿಸೈಲ್ ಇದು ಭೂಮಿಯ ಮೇಲಿನ ಅತ್ಯಂತ ಶಕ್ತಿಶಾಲಿ, ವೇಗದ ಮತ್ತು ಅತ್ಯಂತ ಭಯಾನಕ ಕ್ಷಿಪಣಿಯಾಗಲಿದೆ. ಯಾಕಂದ್ರೆ ಈ ಮಿಸೈಲ್ನ ನಿರ್ಮಾಣವನ್ನು ಬ್ರಹ್ಮೋಸ್ ಮಿಸೈಲ್ ಹಾಗೂ ರಷ್ಯಾದ ಕಿಂಜಲ್ ಹೈಪರ್ಸೋನಿಕ್ ಅನ್ನ ಸೇರಿಸಿ ಮಾಡಲಾಗುವುದು. ಇವುಗಳಲ್ಲಿ ಒಂದು ಜಗತ್ತಿನ ಬೆಸ್ಟ್ ಸೂಪರ್ ಸಾನಿಕ್ ಮಿಸೈಲ್ ಆದ್ರೆ ಇನ್ನೊಂದು ಜಗತ್ತಿನ ಬೆಸ್ಟ್ ಹೈಪರ್ಸೋನಿಕ್ ಮಿಸೈಲ್ ಆಗಿದೆ. ಇವೆರಡು ಮಿಸೈಲ್ಗಳ ವಿಶೇಷತೆಯನ್ನೇ ಪರಸ್ಪರ ಸಂಯೋಜಿಸಲಾಗುವುದು. ಇವೆರಡು ಮಿಸೈಲ್ಗಳ ಡಿ ಎನ್ ಎನ್ನು ಕೂಡ ಪರಸ್ಪರ ಸೇರಿಸಲಾಗುವುದು. ಆಗ ಮಾತ್ರ ಈ ಬ್ರಹ್ಮೋಸ್ ಟು ಮಿಸೈಲ್ ಸಿದ್ಧವಾಗಲಿದೆ. ಹಾಗೂ ಬಹಳ ಸಮಯಗಳಿಂದ ಇದರ ಬಗ್ಗೆ ರಷ್ಯಾ ಹಾಗೂ ಭಾರತ ಕಾರ್ಯನಿರ್ವಹಿಸುತ್ತಿದ್ದು, ಇದಕ್ಕಾಗಿ ಮಾತುಕತೆ ನಡೆಯುತ್ತಲೇ ಇದೆ. ಹಾಗೂ ಈಗ ಈ ಮಾತುಕತೆ ಅಂತಿಮ ಘಟ್ಟದಲ್ಲಿ ಬಂದು ತಲುಪಿದೆ ಅನ್ನೋದನ್ನ ಹೇಳಲಾಗ್ತಿದೆ. ಇದರ ಕೊನೆಯ ರೋಡ್ ಬ್ಲಾಕ್ ಇರುವುದನ್ನ, ಅಂದ್ರೆ ಕೊನೆಯ ರಸ್ತೆ ಮುಚ್ಚಿರುವುದನ್ನ ಒಂದು ವೇಳೆ ರಷ್ಯಾ ಹಾಗೂ ಭಾರತವು ಕೂಡಿಕೊಂಡು ಈ ಮಾತುಕತೆಯನ್ನ ನಡೆಸಿ ಈ ರೋಡ್ ಬ್ಲಾಕ್ ಅನ್ನ ಕ್ಲಿಯರ್ ಮಾಡಿದಾಗ ಆದಷ್ಟು ಬೇಗ ನಿಮಗೆ ಬ್ರಹ್ಮೋಸ್ ಟೂನ ಹೈಪರ್ಸೋನಿಕ್ ಮಿಸೈಲ್ ನೋಡುವುದಕ್ಕೆ ಸಿಗಲಿದೆ. ಆದರೆ ಈ ರೋಡ್ ಬ್ಲಾಕ್ ಏನಿದೆ, ಆಕ್ಚುಲಿ ಈ ವಿಷಯವು ಎರಡು ಕಾರಣಗಳಿಂದ ಸಿಕ್ಕಾಕಿಕೊಂಡಿದೆ. ಮೊದಲನೆಯದು ಟ್ರಾನ್ಸ್ಫರ್ ಆಫ್ ಟೆಕ್ನಾಲಜಿ. ಹೌದು ಗೆಳೆಯರೆ, ರಷ್ಯಾ ತನ್ನ ಹತ್ತಿರ ಇರುವ scramjet engine ಸಹಾಯದಿಂದ ಈ ಹೈಪರ್ಸೋನಿಕ್ ಮಿಸೈಲ್ ಅನ್ನ ನೆಕ್ಸ್ಟ್ ಲೆವೆಲ್ ಅಲ್ಲಿ ತೆಗೆದುಕೊಂಡು ಹೋಗ್ತಾ ಇದೆ. ವೇಗದ ವಿಷಯದಲ್ಲಂತೂ ಈ scramjet engine ಕೆಲವು ಎಂತ ಟೆಕ್ನಾಲಜಿ ಇದೆ ಅಂದ್ರೆ ಅವುಗಳು ಬಹಳ ಕ್ರಿಟಿಕಲ್ ಆಗಿರುವಂತಹದ್ದಾಗಿದೆ. ಹಾಗೂ ರಷ್ಯಾ ಅದನ್ನ ಭಾರತಕ್ಕೆ ಕೊಡುವುದಕ್ಕಾಗಿ ಹಿಂದೆ ಸರಿಯುತ್ತಿದೆ. ಹಾಗೇನೆ ಏನ್ ಹೇಳಲಾಗುತ್ತಿದೆ ಅಂದ್ರೆ ಈ ಮಿಸೈಲ್ನ ನಿರ್ಮಾಣವನ್ನು ಭಾರತವೇ ಮಾಡಲಿ, ಆದ್ರೆ ಎಂಜಿನ್ನ ಟೆಕ್ನಾಲಜಿ ಅವರಿಗೆ ಸಿಗಬಾರದು. ಇದನ್ನು ಹೊರತು ಭಾರತವು ಈ ಎಂಜಿನ್ ರಷ್ಯಾದಿಂದಲೇ ಇಂಪೋರ್ಟ್ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಭಾರತ ಇದಕ್ಕಾಗಿ ಸಿದ್ಧವಿಲ್ಲ. ಹಾಗೂ ಎರಡನೇ ರೋಡ್ ಬ್ಲಾಕ್ ಏನಾಗಿದೆ ಅಂದ್ರೆ ಅದನ್ನು ಕೂಡ ಇದಕ್ಕೆ ಸಂಬಂಧವಾಗಿರುವಂತಹದ್ದಾಗಿದೆ. ಆಕ್ಚುಲಿ ಭಾರತವು ಏನ್ ಹೇಳ್ತಾ ಇದೆ ಅಂದ್ರೆ, ಒಂದ್ ವೇಳೆ ನಾವು ಈ ಎಂಜಿನ್ ಅನ್ನ ಇಂಪೋರ್ಟ್ ಮಾಡುವುದಕ್ಕೆ ಪ್ರಾರಂಭಿಸಿದ್ರೆ ಆಗ ಬ್ರಹ್ಮೋಸ್ ಟೂನ ಹೈಪರ್ಸೋನಿಕ್ ಮಿಸೈಲ್ಗಳ ಬೆಲೆಯು ಗಗನಕ್ಕೆ ಇರಲಿದೆ. ಅದರ ನಂತರ ನಾವು ಈ ಮಿಸೈಲ್ ಅನ್ನ ತಯಾರಿಸುವುದಕ್ಕಾಗಿ ಅಫೋರ್ಡ್ ಮಾಡುವುದಕ್ಕಾಗುವುದಿಲ್ಲ ಹಾಗೂ ನಮ್ಮ ಸೇನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದನ್ನ ಸೇರಿಸಿಕೊಳ್ಳುವುದಕ್ಕೂ ಆಗುವುದಿಲ್ಲ. ಭಾರತದ ಈ ವಾದದ ಬಗ್ಗೆ ರಷ್ಯಾ ಏನ್ ಹೇಳ್ತಾ ಇದೆ ಅಂದ್ರೆ, ಈ ಕಿಂಜಲ್ ಹೈಪರ್ಸಾನಿಕ್ ಮಿಸೈಲ್ ಇರುವಂತಹದ್ದು ಜಗತ್ತಿನ ಏಕೈಕ air to ground hypersonic missile ಆಗಿದೆ. ಪ್ರಪಂಚದಾದ್ಯಂತ ಯಾವ ದೇಶಗಳ ಹತ್ತಿರ ಕೂಡ ಈ ಟೆಕ್ನಾಲಜಿ ಇಲ್ಲ. ಹಾಗೂ ಇದರಿಂದಾಗಿಯೇ ಈ ಎಂಜಿನ್ನ ಜೀವವು ಅದು ಇದರ scramjet engine ಆಗಿದೆ. ಈ ಕಾರಣದಿಂದಾಗಿಯೇ ಇದರ scramjet engine ನೇಚರು ಅದು ಅಲ್ಟ್ರಾ ಅಡ್ವಾನ್ಸ್ಡ್ ಟೆಕ್ನಾಲಜಿ ಶ್ರೇಣಿಯಲ್ಲಿ ಬರ್ತದೆ. ಈ ಕಾರಣದಿಂದಾಗಿ ಅವರು ಹೆಚ್ಚು ಹಣವನ್ನು ನೀವು ಕೊಡಬೇಕಾಗ್ತದೆ ಅಥವಾ ನೀವು ಇದನ್ನ ಇಂಪೋರ್ಟ್ ಮಾಡಿಕೊಳ್ಳಬೇಕಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಈ ರಷ್ಯಾದ ವಾದದ ಮೇಲೆ ಭಾರತದ ಪಾಯಿಂಟ್ ಏನಿದೆ ಅಂದ್ರೆ, ನೋಡಿ, ನಾವು ಈ ಎಂಜಿನ್ ಅನ್ನ ಇಂಪೋರ್ಟ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಥವಾ ಈ ತಂತ್ರಜ್ಞಾನಕ್ಕೆ ಹೆಚ್ಚಿನ ಹಣವನ್ನು ಕೂಡ ನಿಮಗೆ ಕೊಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ಈ ಎರಡು ವಿಷಯಗಳಲ್ಲಿ ಒಂದನ್ನ ನಾವು ಒಪ್ಪಿಕೊಂಡ್ರೆ ಆ ನಂತರ ಬ್ರಹ್ಮೋಸ್ ಟು ಹೈಪರ್ಸೋನಿಕ್ ಕ್ಷಿಪಣಿಯ ಪರ್ ಯೂನಿಟ್ ಕಾಸ್ಟ್ ಅಂದ್ರೆ ಪ್ರತಿ ಕ್ಷಿಪಣಿಯ ಬೆಲೆಯು ಪ್ರಸ್ತುತ ಬ್ರಹ್ಮೋಸ್ ಒನ್ ಕ್ಷಿಪಣಿಗಿಂತ ಎರಡು ಪಟ್ಟರಷ್ಟು ಹೆಚ್ಚಾಗ್ಬಿಡ್ತದೆ.
ಪ್ರಸ್ತುತ ಇರುವ ಬ್ರಹ್ಮೋಸ್ ಒನ್ ಕ್ಷಿಪಣಿ ಅಂದ್ರೆ ಇದೊಂದು ಹೈಪರ್ಸೋನಿಕ್ ಅಲ್ಲದ ಕ್ಷಿಪಣಿಯಾಗಿದೆ ಮತ್ತು ಭಾರತೀಯ ಸೇನೆಯ ಸಹ ಅದನ್ನ ಬಳಸ್ತಾ ಇದೆ. ಸೊ ಅದಕ್ಕಿಂತಲೂ ಎರಡು ಪಟ್ಟು ಹೆಚ್ಚು ಈ ಬ್ರಹ್ಮೋಸ್ ಟು ಹೈಪರ್ಸೋನಿಕ್ ಬೆಲೆ ಆಗ್ಬಿಡ್ತದೆ. ಸೊ ಅದರ ನಂತರವೂ ಇದನ್ನ ಬಳಸುವುದು ಮೂರ್ಖತನವಲ್ಲದೆ ಮತ್ತೇನೂ ಅಲ್ಲ. ಹಾಗೇನೆ ನೀವು ಹೇಳ್ಬಹುದು, ಪ್ರಪಂಚದ ಬೆಸ್ಟ್ ಕ್ಷಿಪಣಿ ಸಿಗ್ತಾ ಇದೆ, ಸ್ವಲ್ಪ ಹೆಚ್ಚು ಹಣವನ್ನು ಕೊಡೋದಕ್ಕೆ ಏನ್ ಸಮಸ್ಯೆ, ಆಮೇಲೆ ಹೇಗಾದ್ರೂ ನಾವು ಅದನ್ನ ಮ್ಯಾನೇಜ್ ಮಾಡ್ಬೋದಲ್ಲ. ಸೊ ಗೆಳೆಯರೇ, ನಾನು ನಿಮ್ಗೆ ಹೇಳೋದಾದ್ರೆ ಇದು ಸಂಪೂರ್ಣ ಮೂರ್ಖತನದ ಕ್ರಮವಾಗಿದೆ. ಯಾಕಂದ್ರೆ ಭಾರತ ಈಗಾಗಲೇ ತನ್ನದೇ ಆದ H S T D V ಹೆಸರಿನ ಹೈಪರ್ಸಾನಿಕ್ ಕ್ಷಿಪಣಿಯನ್ನ ತಯಾರಿಸುತ್ತಿದೆ. ಇದು ಹಂಡ್ರೆಡ್ ಪರ್ಸೆಂಟ್ ರಷ್ಟು ಹೈಪರ್ಸೋನಿಕ್ ಮಿಸೈಲ್ ಆಗಿರಲಿದೆ ಹಾಗೂ ನಾವು ಈ ಟೆಕ್ನಾಲಜಿಯ ಎರಡಕ್ಕಿಂತ ಹೆಚ್ಚಿನ ಪರೀಕ್ಷೆಗಳನ್ನು ಕೂಡ ನಾವು ಮಾಡಿದ್ದೇವೆ ಮತ್ತು ಶೀಘ್ರದಲ್ಲೇ ನಾವು ಈ ಎಚ್ ಎಸ್ ಟಿ ಡಿ ವಿಯ ಕ್ಷಿಪಣಿಯ ಮೇಲೆ ನಮ್ಮದೇ ಆದ ಬೇರೆ ಬೇರೆ ವೇರಿಯಂಟ್ ಹೈಪರ್ಸೋನಿಕ್ ಕ್ಷಿಪಣಿಯನ್ನ ಮಾಡಿ ಸಿದ್ಧಪಡಿಸಲಿದ್ದೇವೆ. ಅದರ ನಂತರ ಕೆಲವೇ ದಿನಗಳಲ್ಲಿ ಭಾರತೀಯ ಸೇನೆಯ ಕೈಗಳಲ್ಲಿ ಈ ಹೈಪರ್ಸಾನಿಕ್ ಕ್ಷಿಪಣಿಯ ಶಕ್ತಿ ಬಂದ್ಬಿಡ್ತದೆ. ಅಂದ್ರೆ ಭಾರತೀಯ ಸೇನೆಗೆ ಹೇಗಾದ್ರೂ ಹೈಪರ್ಸೋನಿಕ್ ಕ್ಷಿಪಣಿ ಬರಲೇಬೇಕು. ಅದು ಭಾರತದ ಸ್ವಂತ ಹಂಡ್ರೆಡ್ ಪರ್ಸೆಂಟ್ ಸ್ವದೇಶಿ ಹೈಪರ್ಸೋನಿಕ್ ಕ್ಷಿಪಣಿ ಆಗಿರ್ಲಿ ಅಥವಾ ರಷ್ಯಾದ ಸಹಾಯದಿಂದ ತಯಾರಿಸಿದ ಬ್ರಹ್ಮೋಸ್ ಟು ಆಗಿರ್ಲಿ. ಆದ್ರೆ ಗೆಳೆಯರೇ, ಇಂತಹ ಪರಿಸ್ಥಿತಿಯಲ್ಲಿ ಭಾರತವು ಯಾವುದೇ ಆತುರ ಪಡಬೇಕಾಗಿಲ್ಲ ಅಥವಾ ಈ ಬ್ರಹ್ಮೋಸ್ ಟುಗಾಗಿ ತಾಳ್ಮೆ ಕಳೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಭಾರತವು ಅಪ್ಪರ್ ಎಡ್ಜ್ ಇದೆ. ನೆಗೋಷಿಯೇಷನ್ನಲ್ಲಿ ಭಾರತವು ಖಂಡಿತ ಈ ಮಾತನ್ನ ಹೇಳುತ್ತದೆ. ಅದೇನಂದ್ರೆ, ನೋಡಿ, ನಿಮಗೆ ಕೊಡಬೇಕೆಂದು ಬಯಸಿದ್ರೆ ಕೊಡಿ, ಇಲ್ದಿದ್ರೆ ನಾವು ನಮ್ಮದೇ ಆದದ್ದನ್ನು ಸಿದ್ಧಪಡಿಸಿದ್ದೇವೆ ಅಂತ. ಹಾಗೆ ನೋಡೋದಾದ್ರೆ ಗೆಳೆಯರೆ, ಈ ಎಸ್ ಫೋರ್ ಹಂಡ್ರೆಡ್ ವಿಷಯದಲ್ಲೂ ಸಹ ರಷ್ಯಾ ಈ ಪ್ರೈಮ್ ಟ್ಯಾಕ್ಟಿಕ್ಸ್ ಅನ್ನು ಉಪಯೋಗಿಸುತ್ತಾ ಅದರ ಬೆಲೆಯನ್ನ ಹೆಚ್ಚಿಸಿತ್ತು. ಆದ್ರೆ ಆ ಸಮಯದಲ್ಲಿ ಭಾರತ ಹತ್ತಿರ ಉತ್ತರವಿದ್ದಿದ್ದಿಲ್ಲ. ಆದ್ರೆ ಈಗ ನಮ್ಮ ಹತ್ತಿರ ಉತ್ತರವಿದೆ. ಈಗ ಭಾರತ ಅವರಿಗೆ ಹೀಗೆ ಹೇಳ್ಬಹುದು, ನೀವು ಕೊಟ್ರೆ ಅದು ಒಳ್ಳೆಯದು, ನೀವು ಕೊಡದಿದ್ದರೂ ಅದು ಇನ್ನೂ ಒಳ್ಳೆಯದು ಅಂತ. ಯಾಕಂದ್ರೆ ನಾವು ನಮ್ಮದೇ ಆದ ಸ್ವದೇಶಿ ಹೈಪರ್ಸೋನಿಕ್ ಅನ್ನ ತಯಾರಿಸ್ತಾ ಇದ್ದೇವೆ. ಒಂದ್ ವೇಳೆ ನೀವು ನಮಗೆ ಬ್ರಹ್ಮೋಸ್ ಟೂ ಅನ್ನ ಕೊಟ್ಟರೆ ಆಗ ಹೈಪರ್ಸೋನಿಕ್ ಕ್ಷಿಪಣಿಗಳ ವೆರೈಟಿ ನಮ್ಮ ಹತ್ತಿರ ಬಂದ್ಬಿಡ್ತದೆ. ಇಲ್ದಿದ್ರೆ ನಿಮ್ಮಿಂದ ಹೈಪರ್ಸೋನಿಕ್ ಟೆಕ್ನಾಲಜಿ ಪಡೆಯುವ ಯಾವುದೇ ಆತುರ ನಮಗಿಲ್ಲ. ಸೊ ಈ ಕಾರಣಕ್ಕಾಗಿ ರಷ್ಯಾ ಭಾರತಕ್ಕೆ ಇಲ್ಲಿ ತಲೆ ಬಾಗಬೇಕಾಗ್ತದೆ. ಯಾಕಂದ್ರೆ ಭಾರತದ ಹತ್ತಿರ ಅಪ್ಪರ್ ಎಡ್ಜ್ ಇದೆ, ನೆಗೋಷಿಯೇಷನ್ಸ್ ಭಾರತದ ಹಿಡಿತದಲ್ಲಿದೆ. ಆದಾಗ್ಯೂ ಇದರ ಬಗ್ಗೆ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಯಾವುದೇ ದೊಡ್ಡ ಸುದ್ದಿ ಬಂದ್ರೆ ತಕ್ಷಣ ನಿಮಗೆ ತಿಳಿಸುವ ಪ್ರಯತ್ನ ಮಾಡ್ತೇನೆ. ಸೊ ಈ ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಇದೆ ಅನ್ನೋದನ್ನ ಕಮೆಂಟ್ ಅಲ್ಲಿ ಬರೆದು ಖಂಡಿತ ತಿಳಿಸಿ. ಭಾರತಕ್ಕೆ ಸಂಬಂಧಪಟ್ಟಂತ ಈ ರೀತಿಯ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.